ಹಲೋ ಗೆಳೆಯರೇ, welcome back to my channel. ನೀವು ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಅಲ್ಲಿಗೆ ಸೆಟ್ ಮಾಡಿಟ್ಕೊಳ್ಳಿ. ಅದೇ ರೀತಿ ನಾನು ಹಿಂದಿನ ವೀಡಿಯೋದೆಲ್ಲ ನೀವು ನೋಡ್ಕೊಂಬಂದಿರ್ಬೋದು, ನನಗೆ ಇನ್ಫಾರ್ಮೇಷನ್ ಪಕ್ಕಾನ ಸಿಕ್ಕಿದ್ರೆ ಮಾತ್ರ ನಾನು ಡೈಲಿ ವೀಡಿಯೋ ಮಾಡಾಕ್ತಿದ್ದೆ. ಇನ್ಫಾರ್ಮೇಷನ್ ಕರೆಕ್ಟ್ ಇಲ್ಲ ಅಂತಂದರೆ ನಾನು ಯಾವುದೇ ಕಾರಣಕ್ಕೂ ವೀಡಿಯೋ ಮಾಡೋಕ್ಕಲ್ಲ. ಈಗ ಎಲ್ಲ ಯೂಟ್ಯೂಬರ್ಸು ಈಗ ಗೃಹಲಕ್ಷ್ಮಿ ಬೀಳ್ತಾ ಇಲ್ಲ ಅನ್ನೋದು ಒಂದು ಟಾಪಿಕ್ ಇಟ್ಕೊಂಡು ಜನಗಳ ಯೋಜನೆ ಜೊತೆಗೆ ಆಟ ಆಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಬೀಳ್ತಾ ಇಲ್ಲ ಅಂದರೂ ಕೂಡ ಸುಮ್ಮನೆ ಈಗ ಬೀಳುತ್ತೆ ಆಗ ಬೀಳುತ್ತೆ ಅಂತೇಳಿ ಎಲ್ಲರೂ ಕೂಡ ಸುಮ್ಮನೆ ಡೈಲಿ ಪುಂಗದೇ ಆಗಿದೆ. ನಾನು ಆ ಥರ ಯೂಟ್ಯೂಬರ್ಸ್ಗಳ ಥರ ಅಲ್ಲ, ಬೀಳುತ್ತೆ ಅಂದರೆ ಬೀಳುತ್ತೆ ಅಂತ ಹೇಳ್ತೀನಿ, ಇಲ್ಲ ಅಂದರೆ ಇಲ್ಲ ಅಂತ ಹೇಳ್ತೀನಿ. ನಾನು ಮಾಡೋದು ವಾರಕ್ಕೆ ಒಂದೇ ವೀಡಿಯೋ ಆದರೂ ಪರ್ಫೆಕ್ಟ್ ಇನ್ಫಾರ್ಮೇಷನ್ ಸಿಕ್ಕರೆ ಮಾತ್ರ ನಾನು ಹೇಳೋದು. ಅವಾಗ ಹದಿನಾಲ್ಕನೇ ತಾರೀಕು ಬೀಳುತ್ತೆ ಅಂತ ಹೇಳಿದ್ದೆ, ಅದು ಗೃಹಲಕ್ಷ್ಮಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇ ಹೇಳಿದ್ದು. ಅವರು ಮಕರ ಸಂಕ್ರಾಂತಿ ಒಳಗಡೆ ಕ್ರೆಡಿಟ್ ಮಾಡ್ತೀವಿ ಅಂತೇಳಿ ಹೇಳಿದರು. ಹಾಗಾಗಿ ಮಕರ ಸಂಕ್ರಾಂತಿಗೆ ಡಿ ಬಿ ಟಿ ರಜೆ ಇತ್ತೇನೋ ಗೊತ್ತಿಲ್ಲ, ಅವತ್ತು ಕ್ರೆಡಿಟ್ ಮಾಡಿರಲಿಲ್ಲ, ಅಥವಾ ಏನಾದ್ರು ಟೆಕ್ನಿಕಲ್ ಇಶ್ಯೂ ಇದ್ದರೂ ಕೂಡ ಕ್ರೆಡಿಟ್ ಆಗಿರಲಿಲ್ಲ. ಹಾಗಾಗಿ ತಿರುಗಿ ದಿವಸ ಕ್ರೆಡಿಟ್ ಆಗ್ಬೋದು ಅಂತೇಳಿ ನಾನು ಕೂಡ ಎಕ್ಸ್ಪೆಕ್ಟೇಷನ್ ಮಾಡ್ತಾ ಇದ್ದೆ. ಬಟ್ ಅಷ್ಟರಲ್ಲಿ ಅವ್ರಿಗೆ ಆಕ್ಸಿಡೆಂಟ್ ಅನ್ನೋದು ಆಯಿತು. ಅದೇ ರೀತಿ ಗೃಹಲಕ್ಷ್ಮಿ ಅಮೌಂಟ್ನ ಎಲ್ಲ ಉಸ್ತುವಾರಿ ಮಾಡ್ತಿದ್ದಿದ್ದು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು. ಅವ್ರಿಗೆ ಆಕ್ಸಿಡೆಂಟ್ ಆಗಿರೋ ಕಾರಣದಿಂದ ಈ ಅವಕಾಶನ ಯಾರು ತಗೊಂತಾರೆ, ಈ ಅವಕಾಶ ಅನ್ನೋದಕ್ಕಿಂತ ಈ ಉಸ್ತುವಾರಿನ ಯಾರು ತಗೊಂತಾರೆ ಅಂತೇಳಿ ಇನ್ನೂ ಕೂಡ ಗೊತ್ತಿಲ್ಲ. ಇದೊಂದು ಸ್ವಲ್ಪ ಡೇಂಜರ್ ಕೆಲಸನೇ ಅಂತ ಹೇಳ್ಬೋದು. ಒಂದು ಪಾಯಿಂಟ್ ಮಿಸ್ಟೇಕ್ ಆಯ್ತು ಅಂದರೆ ಎಷ್ಟೋ ಕೋಟಿ ಲಾಸ್ ಅನ್ನೋದಾಗುತ್ತೆ ಕರ್ನಾಟಕಕ್ಕೆ. ಈಗ ಒಂದು ಒಬ್ಬರು ಗೃಹಲಕ್ಷ್ಮಿ ನಿಮಗೆಲ್ಲ ಮಿಸ್ ಆಯಿತು ಅಂತಂದರೆ ಅವ್ರಿಗೆ ಮತ್ತೆ ಎರಡು ಸಾವಿರ ರೂಪಾಯಿ ಜೋಡಿಸ್ಬೇಕು ಅಂತಂದರೆ ಮತ್ತೆ ಬೇರೆ ಟ್ರೆಷರಿಂದನೇ ಎತ್ಕೊಬರ್ಬೇಕಾಗುತ್ತೆ. ಹಾಗಾಗಿ ಇದನ್ನು ಯಾವುದೇ ಕಾರಣಕ್ಕೂ ಕೂಡ ನೆಗ್ಲಿಜೆನ್ಸಿಂದ ಮಾಡೋದಕ್ಕಾಗಲ್ಲ, ಎಲ್ಲ ಕೂಡ ಚಾಚು ತಪ್ಪದೆ ಮಾಡಬೇಕಾಗುತ್ತೆ. ಈ ವಿಷಯನ ಯಾವತ್ತಿದ್ರೂ ಕೂಡ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇ ಪರ್ಫೆಕ್ಟಾಗಿ ಮಾಡಿರೋದು. ಇಷ್ಟು ಹದಿನೈದು ತಿಂಗಳಾದರೂ ಹದಿನೈದು ಕಂತು ಹಾಕಿದ್ರು ಕೂಡ ಅವರೇ ಪರ್ಫೆಕ್ಟಾಗಿ ಮಾಡಿರೋದು. ಈಗ ಅವ್ರಿಗೆ ಆಕ್ಸಿಡೆಂಟ್ ಆಗಿರೋ ಕಾರಣದಿಂದ ಈ ಕೆಲಸನ ಯಾರು ಮಾಡ್ತಾರೆ ಅಂತ ಇನ್ನೂ ಕೂಡ ಸಿಕ್ಕಿಲ್ಲ ಮಾಹಿತಿ. ಸಿಕ್ಕರೆ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ತಿಳಿಸ್ತೀನಿ. ನಾನು ಬೇರೆ ಯೂಟ್ಯೂಬರ್ಸ್ಗಳ ಥರ ಅಲ್ಲ, ಪರ್ಫೆಕ್ಟಾಗಿ ಇನ್ಫಾರ್ಮೇಷನ್ ಸಿಕ್ಕಿದ್ರೆ ಮಾತ್ರ ತಿಳಿಸೋದು. ಅಮೌಂಟ್ ಯಾವಾಗ ಕ್ರೆಡಿಟ್ ಆಗುತ್ತೆ ಅಂತೇಳಿ ನನಗೆ ಗೊತ್ತಾದ ತಕ್ಷಣ ನಾನು ವೀಡಿಯೋ ಮಾಡಿ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ತಿಳಿಸೋದಕ್ಕೆ ಪ್ರಯತ್ನ ಪಡ್ತೀನಿ. ನಾನು ಹಿಂದಿನ ವೀಡಿಯೋಗಳು ನೋಡ್ಕೊಂಬನ್ನಿ, ಬೇಕಿದ್ರೆ ನಿಮ್ಮ ನಿಮ್ಮ ಅನುಮಾನ ಇದ್ದರೆ ನಾನು ಪರ್ಫೆಕ್ಟಾಗಿ ಇನ್ಫಾರ್ಮೇಷನ್ ಇದ್ದರೆ ಮಾತ್ರ ಹಾಕ್ತೀನಿ. ಈಗ ಎಲ್ಲರೂ ಕೂಡ ಇದನ್ನೇ ಒಂದು ಉಪಯೋಗ ತಗೊಂಬಿಟ್ಟು ಸುಮ್ಮನೆ ನಾಳೆ ಬರುತ್ತೆ ಈಗ ಬರುತ್ತೆ ಅಂತೇಳಿ ಎಲ್ಲ ಯೂಟ್ಯೂಬರ್ಸ್ಗಳು ಹಾಕ್ತವ್ರೆ. ನೀವು ಬೇಕಿದ್ರೆ ಈಗಲೂ ಚೆಕ್ ಮಾಡಿ, ನಾನು ಹಾಕಿರೋದೇ ಎರಡು ವೀಡಿಯೋ. ಲಕ್ಷ್ಮಿ ಹೆಬ್ಬಾಳ್ಕರ್ ಅವ್ರು ಆಕ್ಸಿಡೆಂಟ್ ಆಗೋಕ್ಕಿಂತ ಮುಂಚೆ ಮಕರ ಸಂಕ್ರಾಂತಿಗೆ ಬರುತ್ತೆ ಅಂತೇಳಿ ಹಾಕಿದ್ದೆ. ಅವ್ರು ಆಕ್ಸಿಡೆಂಟ್ ಆದಮೇಲೆ ಆಕ್ಸಿಡೆಂಟ್ ಆಗಿದೆ, ಯಾರು ಬೇಕಾದರೂ ಹಾಕ್ಬೋದು ಅಂತೇಳಿ ಯಾವುದೊಂದು ವೀಡಿಯೋ ಮಾಡಿದ್ದೆ. ಅಷ್ಟು ಬಿಟ್ಟರೆ ಇವತ್ತು ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ಯಾಕಂತಂದರೆ ನಿಮಗೆ ಯಾರ್ದೋ ವೀಡಿಯೋ ನೋಡಿ ಸುಮ್ಮನೆ ಆಸೆ ಪಟ್ಕೊಂಡು ಡೈಲಿ ವೇಸ್ಟ್ ಮಾಡ್ಕೊಬೇಡಿ. ನಮಗೆ ಇನ್ಫಾರ್ಮೇಷನ್ ಸಿಕ್ಕರೆ ನಾನೇ ತಿಳಿಸ್ತೀನಿ. ಹಾಗಾಗಿ ಇದು ಇವತ್ತಿನ ವೀಡಿಯೋದ ಟಾಪಿಕ್ಕು. ಅದೇ ರೀತಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಬೇಗನೆ ಗುಣಮುಖರಾಗಲಿ, ಯಾಕಂದರೆ ಅವರು ಒಳ್ಳೆ ಸಚಿವೆ ಅಂತಲೇ ಹೇಳ್ಬೋದು, ಮಕ್ಕಳ ಮತ್ತು ಕಲ್ಯಾಣ ಇಲಾಖೆ ಸಚಿವೆ ಸಚಿವೆ ಅವರು. ಅದೇ ರೀತಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಬೇಗನೆ ನಮಗೆ ಗುಣ ಆಗಿ ಬಂದರೆ ಅಮೌಂಟ್ ಅನ್ನೋದು ಜಲ್ದಿನೇ ಕ್ರೆಡಿಟ್ ಆಗುತ್ತೆ. ಅದೇ ರೀತಿ ನೋಡ್ಬೋದು, ಸಿದ್ದರಾಮಯ್ಯನವರ ಅಕಸ್ಮಾತ್ ಇನ್ನೊಂದು ಚಾನ್ಸ್ ಇದೆ, ಅದೇನಂತೇಳಿ ಈ ವಿಡಿಯೋದಲ್ಲಿ ತಿಳಿಸ್ಬಿಡ್ತೀನಿ ನಾನು. ಅಕಸ್ಮಾತ್ ಎಲ್ಲನ ಈಗ ಎಲ್ಲ ಟೆಕ್ನಿಷಿಯನ್ಸ್ ಸೇರಿ ಸಿದ್ದರಾಮಯ್ಯನವರ ಪರ್ಮಿಷನ್ ತಗೊಂಡು ಹಾಕಿ ಅಂತ ಹೇಳಿದರೆ ಮಾತ್ರ ನನಗೆ ಈ ವಾರದಲ್ಲಿ ಇಲ್ಲ ಅಂತಂದರೆ ಇನ್ನೊಂದು ಹತ್ತು ದಿನದೊಳಗಡೆ ಕ್ರೆಡಿಟ್ ಆಗ್ಬೋದು. ಅಮೌಂಟ್ ಅನ್ನೋದು ಆಲ್ರೆಡಿ ಮಕ್ಕಳ ಕಲ್ಯಾಣದಲ್ಲಿ ಇದೆ ಅಂತೇಳಿ ನಮಗೆ ಇನ್ಫಾರ್ಮೇಷನ್ ಸಿಕ್ಕಿದೆ. ಯಾಕಂದರೆ ಈ ವಿಷಯನ ನಮಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಹೇಳಿದರು. ಹಾಗಾಗಿ ಅಕಸ್ಮಾತ್ ಇವರೆಲ್ಲ ಸಿ ಎಂ ಸಿದ್ದರಾಮಯ್ಯನವರ ಪರ್ಮಿಷನ್ ತೊಗೊಂಡು ಹಾಕ್ತೀವಿ ಅನ್ನೋದಿದ್ರೆ ಮಾತ್ರ ಆಗ್ಬೋದು. ಇಲ್ಲ ಬೇರೆ ಯಾರನ್ನ ಸಚಿವರು ಬಂದು ನಾವು ರಿಸ್ಕ್ ತಗೊಂತೀವಿ ಹಾಕ್ರಿ ಅಂತ ಹೇಳಿದ್ರೆ ಮಾತ್ರ ಹಾಕೋದಕ್ಕೆ ಸಾಧ್ಯತೆ ಇರುತ್ತೆ. ಇಲ್ಲ ಅಂತಂದರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರು ಬರೋ ತನಕ ಯಾವುದೇ ಕಾರಣಕ್ಕೂ ಅಮೌಂಟು ಕ್ರೆಡಿಟ್ ಆಗಲ್ಲ. ಒಂದು ತಿಂಗಳಾಗ್ಬೋದು, ಎರಡು ತಿಂಗಳಾಗ್ಬೋದು, ಎಲ್ಲರೂ ಕೂಡ ಕಾಯಬೇಕಾಗುತ್ತೆ. ಆವಾಗ ಎರಡು ತಿಂಗಳದು ಮೂರು ತಿಂಗಳದ್ದು ಒಂದೇ ಸಲ ಕ್ರೆಡಿಟ್ ಮಾಡ್ತಾರೆ. ಅಲ್ಲಿವರೆಗೂ ಕೂಡ ಕಾಯೋ ಪೇಷನ್ಸ್ ಇರಬೇಕಷ್ಟೇ. ಯಾಕಂದರೆ ಈಗ ಅವರಿಗೆ ಆಕ್ಸಿಡೆಂಟ್ ಆಗಿದೆ, ನಮಗೆ ಹಾಕಿ ಹಾಕಿ ಅಂತೇಳಿ ಇವ್ರು ಮೀಡಿಯಾದವರೆಲ್ಲ ಪಾಪ ಹೋಗಿ ಅವ್ರನ್ನ ಕೇಳಿದರೆ ಅವ್ರಿಗೂ ಕೂಡ ಬೇಜಾರಾಗುತ್ತೆ. ನೀವು ತಗೊಂತಿರೋ ರಿಸ್ಕು ಅಕಸ್ಮಾತ್ ಏನಾದ್ರು ಆಯಿತು ಅಂತೇಳಿ ಮೀಡಿಯಾದವ್ರನ್ನ ಕೇಳಿದರೆ ಅವ್ರಿಗೆ ಬಗ್ನಿ ಗುಡ್ಡ ಇಟ್ಟಂಗೆ ಆಗುತ್ತೆ. ಹಾಗಾಗಿ ಇದು ಇವತ್ತಿನ ವೀಡಿಯೋದ ಟಾಪಿಕ್ಕು. ನೆಕ್ಸ್ಟ್ ವೀಡಿಯೋದಲ್ಲಿ ಖಂಡಿತವಾಗ್ಲೂ ನಿಮ್ಗೆ ಒಳ್ಳೆ ಇನ್ಫಾರ್ಮೇಷನ್ ಜೊತೆಗೆ ನಾನು ಬಂದು ಸಿಗ್ತೀನಿ. ಅಲ್ಲಿವರೆಗೂ ಕೂಡ till and take care, bye.